ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಶುಕ್ರ ಮತ್ತು ಬುಧನ ವಿಶೇಷ ಯುತಿ ಹಾಗೂ ಇಲ್ಲಿ ಈ ಎರಡು ಶುಭ ಗ್ರಹಗಳ ಸಂಯೋಜನೆಯಿಂದಾಗಿ ರೂಪುಗೊಳ್ಳಲಿರುವ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಬುಧ ಮತ್ತು ಶುಕ್ರದೇವರಿರುವರು ಅತ್ಯಂತ ಶುಭಕರ ಗ್ರಹಗಳಾಗಿವೆ. ಈಗ ಪ್ರಸ್ತುತ ಶುಕ್ರ ಮತ್ತು ಬುಧದೇವರಿರುವರು ಗುರುವಿನ ರಾಶಿಯಲ್ಲಿ ಸಂಯೋಜನೆ ಹೊಂದುವ ಮೂಲಕ ಅತ್ಯಂತ ಶುಭಕರ ರಾಜಯೋಗಗಳಲ್ಲಿ ಒಂದಾಗಿರುವ ಲಕ್ಷ್ಮೀನಾರಾಯಣ ರಾಜಯೋಗದ ನಿರ್ಮಾಣ ಮಾಡಿವೆ. ಇದರಿಂದಾಗಿ ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರು ಸಹ ಮಹೋನ್ನತ ಫಲಗಳನ್ನು ಹೊಂದಲಿದ್ದಾರೆಂದು ವೈದಿಕ ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಶುಕ್ರ ಬುಧನ ಯುತಿ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮೀನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ತೃತೀಯ ಮತ್ತು ಅಷ್ಟಮ ಭಾವದ ಸ್ವಾಮಿ ಗ್ರಹನಾಗಿರುವನು. ಅದೇ ಇಲ್ಲಿ ಬುಧದೇವನು ಚತುರ್ಥ ಮತ್ತು ಸಪ್ತಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಈಗ ಪ್ರಸ್ತುತ ಈ ಎರಡು ಗ್ರಹಗಳು ಮೀನರಾಶಿಯ ಮೂಲಕ ನಿಮ್ಮ ಪ್ರಥಮ ಭಾವ ಅಂದರೆ ನಿಮ್ಮದೇ ರಾಶಿಯಲ್ಲಿ ವಿಶೇಷ ಸಂಯೋಗವನ್ನು ಹೊಂದಲಿದ್ದಾರೆ. ಇಲ್ಲಿ ನಿಮ್ಮ ಧನ ಭಾವದಲ್ಲಿ ಉಂಟಾಗಲಿರುವ ಶುಕ್ರ ಬುಧನ ಯುತಿ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗವು ಖಂಡಿತ ಮೀನರಾಶಿಯ ಜಾತಕದವರ ಪಾಲಿಗೆ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ಶುಕ್ರ ಮತ್ತು ಬುಧನ ವಿಶೇಷ ಅನುಗ್ರಹವು ಆರ್ಥಿಕ ವಿಷಯಗಳಲ್ಲಿ ನಿಮಗೆ ಸಕಾರಾತ್ಮಕತೆ ಕಂಡುಬರಲು ಪ್ರಾರಂಭಗೊಳ್ಳಲಿದೆ. ಈ ವಿಶೇಷ ಅವಧಿಯಲ್ಲಿ ಮೀನರಾಶಿಯ ಜಾತಕದವರು ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಹಣ ಸಂಪಾದಿಸುವ ಯೋಜನೆ ರೂಪಿಸಿಕೊಳ್ಳಲಿದ್ದಾರೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿ ಉಂಟಾಗಲಿದೆ. ಜತೆಗೆ ಇಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯಿಂದಾಗಿಯೂ ಲಾಭದ ಯೋಗವಿರಲಿದೆ. ಇಲ್ಲಿ ನಿಮ್ಮ ಸಿಕ್ಕಬಿದ್ದಿದ್ದ ಹಣ ಮರಳಿ ನಿಮ್ಮ ಕೈ ಸೇರಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಖರ್ಚುಗಳ ನಿಯಂತ್ರಣದಲ್ಲಿ ಇರಲಿದ್ದು, ಹೀಗಾಗಿ ಇಲ್ಲಿ ನೀವು ಹಣದ ಉಳಿತಾಯ ಮಾಡಬಲ್ಲವರಾಗಿ ಕಂಡು ಬರಲಿದ್ದೀರಿ. ಈ ಸಮಯ ನಿಮ್ಮ ಹಕ್ಕಿನಲ್ಲಿ ಇರಲಿದ್ದು, ಹೀಗಾಗಿ ಇಲ್ಲಿ ನೀವು ವ್ಯಾಪಾರ, ನೌಕರಿಯ ಕ್ಷೇತ್ರದಲ್ಲಿ ಪ್ರಬಲರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಿಸುವ ಸದೃಢತೆ ನಿಮ್ಮದಾಗಿರಲಿದೆ. ವ್ಯಾಪಾರಿ ಜಾತಕದವರಂತೂ ಇಲ್ಲಿ ಎಲ್ಲವನ್ನ ಸರಿದೂಗಿಸಿಕೊಂಡು ಮುನ್ನಡೆಯಲಿದ್ದಾರೆ. ಇಲ್ಲಿ ಸ್ಥಾನಾಂತರ ಅಥವಾ ನೌಕರಿ ಬದಲಿಸುವ ಯೋಚನೆಯಲ್ಲಿರುವ ಜಾತಕದವರಿಗೂ ಸಕಾರಾತ್ಮಕ ಫಲಗಳು ಲಭಿಸಲಿವೆ. ಇಲ್ಲಿ ನಿಮಗೆ ಇತರ ಸಹಕಾರದಿಂದಾಗಿ ಇಚ್ಛಿತ ಅವಕಾಶಗಳು ಕೂಡ ಖಂಡಿತ ಲಭಿಸಲಿವೆ. ಇಲ್ಲಿ ಹಿರಿಯ ಅಧಿಕಾರಿಗಳು ಸೇರಿದಂತೆ ಸಂಸ್ಥೆಯ ಮುಖ್ಯಸ್ಥರ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸಲಿವೆ.
ಇಲ್ಲಿ ಪ್ರಮುಖವಾಗಿ ಟಿವಿ ಇಂಡಸ್ಟ್ರಿ, ಆಮದು ರಫ್ತು ಕ್ಷೇತ್ರ, hotel line, tours and travels, ಶೃಂಗಾರ ಸಾಮಗ್ರಿಗಳ ವ್ಯವಹಾರ, ಬ್ಯಾಂಕಿಂಗ್ ಸೆಕ್ಟರ್, ವೈಜ್ಞಾನಿಕ ಕ್ಷೇತ್ರ, ಹೊಲಮನೆಯ ಕೆಲಸ, ದಂತವೈದ್ಯಕೀಯ ಕಾರ್ಯ, ಮಾಧ್ಯಮ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನೌಕರಿ ಅಥವಾ ವ್ಯಾಪಾರ ಮಾಡುತ್ತಲಿರುವ ಜಾತಕದವರಿಗೆ ಇಲ್ಲಿ ಹೆಚ್ಚು ಉತ್ತಮ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಶುಕ್ರ ಮತ್ತು ಬುಧನ ವಿಶೇಷ ಅನುಗ್ರಹದ ಕಾರಣ ಈ ಸಮಯ ಖಂಡಿತ ನಿಮ್ಮ ವ್ಯಕ್ತಿತ್ವದಲ್ಲಿ ಪ್ರಖರತೆಯನ್ನ ಹೊತ್ತು ಬರಲಿದೆ. ಇಲ್ಲಿ ರೂಪುಗೊಳ್ಳಲಿರುವ ಲಕ್ಷ್ಮೀನಾರಾಯಣ ಯೋಗದಿಂದ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹವೂ ಸಹ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ನೀವು ಧನಧಾನ್ಯದಿಂದ ಸಂಪನ್ನಗೊಳ್ಳುವ ಯೋಗವನ್ನು ಹೊಂದಬಹುದಾಗಿದೆ. ಇಲ್ಲಿ ನಿಮ್ಮ ವಾಣಿಯಲ್ಲಿಯೂ ವಿಶೇಷ ಮಧುರತೆ ಇರಲಿದೆ. ಅಲ್ಲದೆ ಇಲ್ಲಿ ನೀವು ಎಲ್ಲವನ್ನ ಅತ್ಯದ್ಭುತವಾಗಿ ನಿರ್ವಹಿಸುವ ಕಲೆಯನ್ನ ಕರಗತ ಮಾಡಿಕೊಳ್ಳುವ ಮೂಲಕ ಸಮಾಜದಲ್ಲಿ ಎಲ್ಲರ ಆಕರ್ಷಣೆಗೂ ಕಾರಣರಾಗಲಿದ್ದೀರಿ. ಇದರ ಜೊತೆ ಜೊತೆಗೆ ಇಲ್ಲಿ ಮುಂದಿನ ಒಂದಿಷ್ಟು ದಿನಗಳವರೆಗೂ ವ್ಯಾಪಾರಿ ಜಾತಕದವರು ಹೊಸ ಹೊಸ ಯೋಜನೆಗಳ ಕುರಿತಾಗಿ ವಿಮರ್ಶೆ ಮಾಡಲಿದ್ದಾರೆ. ಇಲ್ಲಿ ನಿಮಗೆ ಶುಕ್ರದೇವನ ಅನುಗ್ರಹದಿಂದಾಗಿ ಹೊಸ ಯೋಜನೆಗಳು ಲಭಿಸಬಹುದಾಗಿವೆ. ಇಲ್ಲಿ ಇನ್ನು ಈ ವಿಶೇಷ ಅವಧಿಯಲ್ಲಿ ನೌಕರಸ್ಥ ಜಾತಕದವರು ಕೂಡ ವಿಶೇಷ ಸಫಲತೆಯನ್ನ ಕಂಡುಕೊಳ್ಳಲಿರುವರು. ಇಲ್ಲಿ ನಿಮ್ಮ ವಿಶೇಷ ಪ್ರಕೃತಿಯು ಕೆಲಸ ಕಾರ್ಯಗಳಲ್ಲಿ ವೇಗವನ್ನು ಕರುಣಿಸಲಿದೆ. ನಿಮ್ಮಲ್ಲಿರುವ ಕೌಶಲ್ಯವು ನಿಮಗೆ ಉತ್ತಮ ಫಲಿತಾಂಶವನ್ನ ಕರುಣಿಸಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಸಕಾರಾತ್ಮಕತೆ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಮಧುರತೆ ಇರಲಿದೆ. ಇಲ್ಲಿ ಪ್ರೇಮಿ ಜಾತಕದವರು ಮತ್ತು ವಿವಾಹಿತ ಜಾತಕದವರು ತಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಹೆಚ್ಚು ಕ್ಷಣಗಳನ್ನು ವ್ಯತೀತ ಮಾಡುವ ಮೂಲಕ ಪರಸ್ಪರ ಹತ್ತಿರಕ್ಕೆ ಬರಲಿದ್ದಾರೆ. ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಕಾಳಜಿ ಪೂರ್ವಕ ನಿರ್ವಹಿಸಲಿದ್ದು, ಹೀಗಾಗಿ ಮನೆ ಪರಿವಾರದಲ್ಲಿ ಹೆಚ್ಚು ಸಕಾರಾತ್ಮಕ ವಾತಾವರಣ ಕಂಡುಬರಲಿದೆ. ಈ ವಿಶೇಷಾವಧಿಯಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ವಿಶೇಷ ಫಲಗಳನ್ನು ಹೊಂದಿರಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಏಕಾಗ್ರತೆಯ ಜೊತೆಗೆ ಭಾಗ್ಯದ ಸಹಕಾರವನ್ನು ಸಹ ಪಡೆದುಕೊಂಡು ಉತ್ತಮ ಪ್ರಗತಿಯನ್ನು ಹೊಂದಲಿರುವನು. ಆರೋಗ್ಯ ಸಂಬಂಧಿಯೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದೆ. ಇಲ್ಲಿ ನೀವು ವಿಶೇಷ ದಿನಚರಿಯ ಮೂಲಕ ಸದೃಢ ಆರೋಗ್ಯವನ್ನು ಹೊಂದಿರಲು ಯತ್ನಿಸಲಿದ್ದು, ಇದರಲ್ಲಿ ಭಾಗಶಃ ಸಫಲರಾಗಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳುತ್ತಲಿರುವ ವಿಶೇಷ ರಾಜಯೋಗವು ಖಂಡಿತ ನಿಮ್ಮ ಪಾಲಿಗೆ ಹೆಚ್ಚು ಫಲಪ್ರದವಾಗಿರಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಗುರುವಿನ ರಾಶಿಯಲ್ಲಿ ರೂಪುಗೊಳ್ಳಲಿರುವ ಎರಡು ಶುಭ ಗ್ರಹಗಳ ವಿಶೇಷ ಯುತಿ ಮತ್ತು ಈ ಯುತಿಯಿಂದ ರೂಪುಗೊಳ್ಳಲಿರುವ ಅತ್ಯಂತ ಶುಭಕರ ರಾಜಯೋಗವೊಂದರ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.